ತಿಲಜ ಕಶ್ಮಲ ತ್ಯಜಿಸಿ ದೀಪವು ತಿಳಿಯ ತೈಲವ ಗ್ರಹಿಸಿ ಮಂದಿರದೊಳಗೆ ವ್ಯಾಪಿಸಿ ಇಪ್ಪ ಕತ್ತಲೆ ಭಂಗಿಸುವ ತೆರದಿ. ಕಲಿ ಮೊದಲುಗೊಂಡ ಖಿಳ ದಾನವ ಕುಲಜರನು ದಿನ ಮಾಳ್ಪ ಪುಣ್ಯಜ ಫಲವ ಬ್ರಹ್ಮಾದ್ಯರಿಗೆ ಕೊಟ್ಟಲ್ಲಲ್ಲೇ ರಮಿಸುವನು.
ಸುಖಾವಸಾನೇ ಇದಮೇವ ಸಾರಂ, ದುಃಖಾವಸಾನೇ ಇದಮೇವ ಜ್ಞೇಯಂ, ದೇಹಾವಸಾನೇ ಇದಮೇವ ಜಾಪ್ಯಂ, ಗೋವಿಂದ ದಾಮೋದರ ಮಾಧವೇತಿ. ದಾಸವರ್ಯಂ ದಯಾಯುಕ್ತಂ ದೂರೀಕೃತ ದುರಾಶಿಷಂ ಹರಿಕಥಾಮೃತಸಾರ ವಕ್ತಾರಂ ಜಗನ್ನಾಥ ಗುರುಂ ಭಜೆ. ಶ್ರೀ ಹರಿಕಥಾಮೃತಸಾರ ಕ್ರೀಡಾ ವಿಲಾಸ ಸಂಧಿ ಪದ್ಯ 32. ತಿಲಜ ಕಲ್ಮಶ ತ್ಯಜಿಸಿ ದೀಪವು ತಿಳಿಯ ತೈಲವ ಗ್ರಹಿಸಿ ಮಂದಿರ ಎಂಬ ಈ ಪದ್ಯದಲ್ಲಿ ಶ್ರೀ ಜಗನ್ನಾಥದಾಸಾರ್ಯರು ಸ್ಥೂಲ ಶರೀರಗತ ಭಗವದ್ವೇಷಿಗಳಾದ ಕಲ್ಯಾದಿ ಸಮಸ್ತ ದೈತ್ಯರ ಪುಣ್ಯ ಭಾಗವನ್ನು ಬ್ರಹ್ಮಾದಿ ಸಕಲ ತತ್ವಾಭಿಮಾನಿ ದೇವತೆಗಳಿಗೆ ವಿನಿಮಯ ಮಾಡಿ ಅವರಲ್ಲಿ ಕ್ರೀಡಿಸುವನು ಎಂದು ತಿಳಿಸುತ್ತಾರೆ. ತಿಲವೆಂದರೆ ಎಳ್ಳು, ತಿಲದಿಂದ ಉತ್ಪನ್ನವಾದ ಎಳ್ಳೆಣ್ಣೆಯು ತಿಲಜ. ಎಣ್ಣೆಯಲ್ಲಿ ತಿಳಿಯಾದ ಭಾಗ ಮತ್ತು ಗಸಿ ಎಂಬ ಕಲ್ಮಶ ಭಾಗ ಎರಡೂ ಸೇರಿರುವುದು. ಒಂದು ಪ್ರಣತಿಯಲ್ಲಿ ಒಳ್ಳೆಣ್ಣೆಯನ್ನು ಹಾಕಿ ಅದರ ಬತ್ತಿಯಿಂದ ದೀಪವನ್ನು ಹೊತ್ತಿಸಿದರೆ ದೀಪವು ಎಳ್ಳೆಣ್ಣೆಯಲ್ಲಿರುವ ತಿಳಿಯ ತೈಲಾಂಶವನ್ನು ಮಾತ್ರ ಸ್ವೀಕರಿಸಿ ಪ್ರಕಾಶಮಾನವಾಗಿ ಉರಿಯುತ್ತದೆ. ಗಸಿ ಎಂಬ ಕಲ್ಮಲಾಂಶವನ್ನು ಬಿಟ್ಟು ಬಿಡುವುದು. ಉರಿಯುತ್ತಿರುವ ದೀಪವು ಪ್ರಕಾಶದಿಂದ ಮನೆಯಲ್ಲಿ ಸುತ್ತಲೂ ವ್ಯಾಪಿಸಿಕೊಂಡು ಕತ್ತಲೆಯು ಪರಿಹಾರವಾಗುವುದು. ಅದರಂತೆಯೇ ಜೀವರ ಸ್ಥೂಲ ಶರೀರದಲ್ಲಿ ತತ್ವಾಭಿಮಾನಿ ದೇವತೆಗಳು ಮತ್ತು ತತ್ವಾಭಿಮಾನಿ ದೈತ್ಯರೂ ಆವಾಸವಾಗಿದ್ದಾರೆ. ದೇವತೆಗಳೇ ಆ ದೈತ್ಯರಲ್ಲಿ ತತ್ವಕಾರ್ಯ ಮಾಡಿಸುತ್ತಾರೆ. ಬಿಂಬನಾದ ಶ್ರೀಹರಿಯು ಜೀವರ ಅನಾದಿ ಕರ್ಮಾನುಸಾರ ದೇವತೆಗಳ ಪ್ರೇರಣೆಯಿಂದ ದೈತ್ಯರ ದ್ವಾರ ಪಾಪಕರ್ಮಗಳನ್ನು ಮಾಡಿಸುತ್ತಾನೆ. ದೈತ್ಯರಿಗೆ ಸ್ವರೂಪಭೂತವಾದ ಸುಖಾನುಭವವಿಲ್ಲವಾದ ಕಾರಣದಿಂದ ಅವರಿಂದ ಕೃತ ಪಾಪಕರ್ಮಗಳು ತಜ್ಜನಿತ ಪಾಪಕರ್ಮಗಳನ್ನು ಅವರಲ್ಲಿಯೇ ಬಿಡುತ್ತಾನೆ. ಆದರೆ ದೈತ್ಯರ ಅನಾದಿ ಕರ್ಮಗತ ಸತ್ವಗುಣ ಪ್ರಾಚುರ್ಯದಿಂದ ಉಂಟಾದ ಪುಣ್ಯ ಕರ್ಮ ಫಲಗಳನ್ನು ಅವರಿಂದ ಅಪಹರಿಸಿ ದೈತ್ಯರ ದೇಹಗತರಾಗಿ ತತ್ವಕಾರ್ಯ ಮಾಡುತ್ತಿರುವ ಬ್ರಹ್ಮಾದಿ ಸಕಲ ತತ್ವೇಶರಿಗೆ ವಿನಿಮಯ ಮಾಡಿಕೊಡುವನು. ಬಿಂಬನಾದ ಶ್ರೀ ಪರಮಾತ್ಮನು ದೀಪಸದೃಶನು, ಗಸಿರೂಪವಾದ ಕಲ್ಮಲಗಳು ದೈತ್ಯರ ಪಾಪಕರ್ಮಜನಿತ ಫಲಗಳ ಸದೃಶವು.
ದೀಪವು ಗಸಿಯನ್ನು ತೈಲದಲ್ಲಿಯೇ ಬಿಡುವಂತೆ ಬಿಂಬನು ಪಾಪಕರ್ಮ ಜನಿತ ಫಲವನ್ನು ದೈತ್ಯರಲ್ಲೇ ಬಿಡುವನು. ದೀಪವು ತಿಳಿಯಾದ ತೈಲಾಂಶವನ್ನು ಸ್ವೀಕರಿಸುವುದು. ಅದರಂತೆ ಬಿಂಬನಾದ ಶ್ರೀಹರಿಯು ದೈತ್ಯರ ಪುಣ್ಯಜ ಫಲವನ್ನು ತಾನು ಸ್ವೀಕರಿಸಿ ಅದನ್ನು ಬ್ರಹ್ಮಾದಿ ದೇವತಾ ವರ್ಗಕ್ಕೆ ಹಂಚುವನು. ದೀಪವು ಪ್ರಕಾಶಮಾನವಾಗಿ ಉರಿಯುತ್ತಿದ್ದರೆ ಕತ್ತಲೆ ಪರಿಹಾರವಾಗುವುದು. ಆದರೆ ಗೋಡೆ ಇತ್ಯಾದಿ ಪ್ರತಿಬಂಧಕ ವಸ್ತುಗಳು ಅಡ್ಡ ಇದ್ದರೆ ಅವುಗಳ ಹಿಂದೆ ನೆರಳಿನ ರೂಪದಲ್ಲಿರುವ ಕತ್ತಲು ಉಂಟಾಗುವುದು. ಹಾಗೆಯೇ ತಮೋಗುಣವೆಂಬ ಪ್ರತಿಬಂಧಕ ಸಾಮಗ್ರಿಯು ದೈತ್ಯರ ಸ್ವರೂಪದಲ್ಲಿರುವುದರಿಂದ ಅಲ್ಲಿ ಜ್ಞಾನ ಪ್ರಕಾಶವಿಲ್ಲ. ತತ್ಕಾರಣದಿಂದ ದುಃಖ ಪ್ರಾಪ್ತಿಯೇ ಹೊರತು ಪುಣ್ಯ ಕರ್ಮ ಮಾಡಿದ್ದಾಗ್ಯೂ ಆನಂದ ಭೋಗವಿಲ್ಲ. ಬಿಂಬನಾದ ಶ್ರೀಹರಿಯು ಬ್ರಹ್ಮಾದಿ ತತ್ವೇಶ ದೇವತೆಗಳಲ್ಲಿ ನೆಲೆಸಿದ್ದು ವಿಹರಿಸುವನು ಎಂದು ಶ್ರೀ ಜಗನ್ನಾಥದಾಸಾರ್ಯರು ತಿಳಿಸುತ್ತಾರೆ. ಭಾರತೀ ರಮಣ ಮುಖ್ಯ ಪ್ರಾಣಾಂತರ್ಗತ ವೃಂದಾವನ ವಿಹಾರಿ ಶ್ರೀಕೃಷ್ಣಾರ್ಪಣಮಸ್ತು.